ವಿಘ್ನೇಶ್ವರಾಯ ತೇನೇ ಬ್ರಹ್ಮಹೃದಾ ಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ. ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜन्तಮನುಪೇತಮಪೇತಕೃತ್ಯಂ ಪುತ್ರೇತಿ ತನ್ಮಯತಯಾ ತರವೋऽಪಿ ನೇದುಃ तं ಸರ್ವಭೂತಹೃದಯಂ ಮುನಿಮಾನತೋऽಸ್ಮಿ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಗ್ರಂಥಮುದೀರಯೇ. ಸ್ವಸ್ತಿಸ್ತು ಸತಾಂ. ಹರಿ ಓಂ. ದೇವಾಃ ಸರ್ವೇ ಮಿಲಿತ್ವಾ ವಿಶ್ವರೂಪಾಚಾರ್ಯಸ್ಯ ಗೃಹಂ ಜಗ ಜಗ್ಮುಃ. ತದಾ ವಿಶ್ವರೂಪಾಚಾರ್ಯಃ ಆಶ್ಚರ್ಯೇಣ ಭವತಾಂ ಆಗಮನ ಕಾರಣಂ ಕಿಮಿತಿ ಅವೋಚತ್. ತದಾ अस्माकं ಕುಲಗುರು ರೂಪೇಣ ಭವಂತಂ ವಯಂ ನಿಮಂತ್ರಯಾಮಃ, ಅವಶ್ಯಂ ಆಗತ್ಯ ಅಸ್ಮಾನ್ ದೈತ್ಯಬಲಾತ್ ರಕ್ಷತು ಇತಿ ಪ್ರಾರ್ಥಯಂತಿ. ವಯಂಚ ಆರ್ತಾಃ ವಿಷಣ್ಣಾಃ ಆಗತಾಃ ಪಿತರಃ ವಯಂ ಪಿತॄಣಾಂ ಋಣಂ ನಿವಾರಯಿತುಂ ಪುತ್ರಾಣಾಂ ಕಾರ್ಯಮಸ್ತಿ, ತದಪಿ ಭವಾನ್ ಬ್ರಹ್ಮಚಾರೀ ಅಸಿ, ಭವತಃ ಕಾರಣೇನ ಅಸ್ಮಾಕಂ ಬಹು ಉಪಯೋಗಃ ಅಸ್ತಿ ಇತಿ ಕಾರಣತಃ ಅಸ್ಮಾಕಂ ಅಭ್ಯರ್ಥನಂ ನ ವ್ಯರ್ಥೀಕುರು ಇತಿ ಕಥಯತಿ. ತದಾ ಅಭ್ಯರ್ಥಿನ ಅಭ್ಯರ್ಥಿತಾನಾಂ ಸುರಗಣಾನಾಂ ಪ್ರತಿ ಸಹ ಕಿಮವೋಚತ್, ವಿಶ್ವರೂಪಸ್ಯ ಪ್ರತ್ಯುತ್ತರಂ ಕಿಮಾಸೀತ್ ಇತಿ ಶೃಣುಮಃ. ಸ ವಿಶ್ವರೂಪಸ್ಥಾನಾಃ ಪ್ರಸನ್ನ ಶ್ಲಕ್ಷ್ಣಯಾ ಗಿರಾ. ಶ್ಲಕ್ಷ್ಣಯಾ ಗಿರಾ, ಸುಂದರವಾದ ಮಾತುಗಳಿಂದ, ತುಂಬ ಚಂದದ ಮಾತುಗಳಿಂದ ಮನಃ ಪ್ರಸನ್ನ ವದನನಾಗಿ, ಅಂದ್ರೆ ಮನಸ್ಸಿನಲ್ಲಿ ಪ್ರಸನ್ನತೆ ಇದ್ರೆ ಮಾತ್ರ ಮುಖದಲ್ಲಿ ಸಹಜ ಪ್ರಸನ್ನತೆ ಇರುತ್ತೆ. ಮನಸ್ಸಿನಲ್ಲಿ ತುಂಬಾ ವೇದನೆ ಇದ್ರೆ ಮುಖದಲ್ಲಿ ಎಷ್ಟೇ ನಾವು ಆ ಪ್ರಸನ್ನತೆಯನ್ನು ತೋರ್ಪಡಿಸಿದ್ರು ಅದು ಆ ಕ್ಷಣಿಕ ಮಾತ್ರ ಇರುತ್ತೆ. ಮತ್ತೆ ಗೊತ್ತಾಗುತ್ತೆ ಒಳಗೇನೋ ಕಹಿ ಇದೆ, ನೋವಿದೆ, ಬೇಸರ ಇದೆ ಅನ್ನೋದು ಗೊತ್ತಾಗುತ್ತೆ. ಆದ್ರೆ ವಿಶ್ವರೂಪಾಚಾರ್ಯರಿಗೆ ದೇವತೆಗಳೇ ಬಂದು ತನ್ನ ಮನೆಯ ಮುಂದೆ ನಿಂದು, ಆ ಅಂದ್ರೆ ಬಾಗಿಲಿನ ತನಕ ಬಂದು ನೀನು ಬರಬೇಕು ಅಂತ ಕೇಳಿದ್ರಲ್ವಾ, ಇದು ಅವರಿಗೆ ತನ್ನ ಮೇಲೆ ಇರುವ ಗೌರವದಿಂದ ಮನಸ್ಸು ತುಂಬಾ ಅರಳಿತ್ತು. ಆದ್ರೆ ಎಚ್ಚರವೂ ಇತ್ತು. ತನ್ನನ್ನ ಕೇಳಿದ ತಕ್ಷಣ ಹಾ ಹಾ ಬಂದ್ಬಿಡ್ತೇನೆ ಅಂತ ಸೀದಾ ಗಂಟು ಮುಟ್ಟೆ ಕಟ್ಕೊಂಡು ಹೊರಡ್ಲಿಲ್ಲ. ಕರೆಯುವುದೇ ದೊಡ್ಡದು ಅಂತ ಕೆಲವರಿಗೆ ಹಾಗೊಂದಿರುತ್ತೆ. ಅಯ್ಯಬ್ಬ, ಅವ್ರು ಕರೆದ್ರೆ, ಟಿವಿ ಅವ್ರು ಯಾರಾದ್ರೂ ಕರೆದ್ರೆ ಹೋಗ್ಬಿಡೋಣ ಅಂತ. ಅವ್ರ ಮರ್ಯಾದೆ ತೆಗಿತಾರೋ ಮರ್ಯಾದೆ ಉಳಿಸ್ತಾರೋ ಏನು ಯೋಚನೆ ಮಾಡ್ಲಿಕ್ಕಿಲ್ಲ. ಸೀದಾ ಟಿವಿಯಾಗ ಬರಕ್ಕಿಲ್ವಾ ನಮ್ಮ ನಮ್ ಪೇಸು, ಹೋಗ್ಬಿಡೋಣ ಅಂತ ಸೀದಾ ಹೋಗ್ಬಿಡ್ತಾರೆ. ಅಲ್ಲಿ ಏನಾಗುತ್ತೆ ದೇವರಿಗೆ ಗೊತ್ತಾಮೇಲೆ. ವಿಶ್ವರೂಪ ಉವಾಚ ವಿಗರ್ಹಿತಂ ಧರ್ಮಶೀಲೈ ಬ್ರಹ್ಮವರ್ಚ ಉಪವ್ಯಯಂ ಕಥನ್ನು ಮದ್ವಿದೋ ನಾಥಃ ಲೋಕೇಶೈರಭಿಯಾಚಿತಃ ಪ್ರತ್ಯಾಖ್ಯಾಸಿತ ಶಿಷ್ಯಃ ಸ ಏವ ಸ್ವಾರ್ಥ ಉಚ್ಯತೆ. ಬ್ರಹ್ಮಶೀಲೈಹಿ ವಿಗರ್ಹಿತಂ, ಪೌರೋಹಿತ್ಯವನ್ನ ನೀವು ನನಗೋಸ್ಕರ ನಮಗೋಸ್ಕರ ನಡೆಸಿಕೊಡ್ಬೇಕು ಅಂತ ನೀವೇನ್ ಹೇಳ್ತಿದ್ದೀರಿ, ಈ ವಿಷಯದಲ್ಲಿ ಆ ಪೌರೋಹಿತ್ಯವನ್ನ ಧರ್ಮಾಚರಣೆಯಲ್ಲಿ ಆಸಕ್ತಿಯುಳ್ಳ ಮಂದಿ ಒಳ್ಳೆಯದಲ್ಲ, ಅದು ಬ್ರಹ್ಮವರ್ಚಸ್ಸನ್ನ ನುಂಗಿ ಬಿಡುತ್ತೆ ಅಂತ ಹೇಳ್ತಾರೆ. ನರಕಕ್ಕೆ ಬೇಗ ಹೋಗ್ಬೇಕು ಅಂತ ಯಾರಿಗಾದ್ರೂ ಆಸೆ ಇದ್ರೆ ನರಕಾಯ ಮತಿಶ್ಚೇತ್ತೆ ಪೌರೋಹಿತ್ಯಂ ಸಮಾಚಾರ ಅಂತ ಒಂದು ಮಾತು. ನಿನಗೆ ನರಕಕ್ಕೆ ಬೇಗ ಹೋಗ್ಬೇಕು ಅಂತ ಆಸೆ ಇದ್ರೆ, ನರಕಕ್ಕೆ ಹೋಗುವ ಇರಾದೆ ಜೋರಾಗಿದ್ರೆ ಪೌರೋಹಿತ್ಯವನ್ನು ಮಾಡಿಸ್ಬೇಕು. ಇನ್ನೂ ಫಾಸ್ಟ್ ಹೋಗ್ಬೇಕಾ, ಇನ್ನೂ ಬೇಗ ಹೋಗ್ಬೇಕಾ, ತಡ ಆಗುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ, ನಾವು ನರಕಕ್ಕೆ ಹೋಗುದಕ್ಕೆ ತುಂಬಾ ಅರ್ಜೆಂಟ್ ಇದೆ ಅಂತ ಅನ್ನಿಸುವುದಾದ್ರೆ, ಆ ಪುರಾಣ ಅರ್ಥಂ ವದನ್ಯಾತಿ ನರಕಂ ನಾತ್ರ ಸಂಶಯ. ಪುರಾಣದ ಅರ್ಥವನ್ನ ಜನರಿಗೆ ಆ ಬೇರೆ ಬೇರೆ ರೀತಿಯಿಂದ ತಮಗೆ ಇಷ್ಟ ಬಂದ ಹಾಗೆ ಅದರ ಕಥೆಯನ್ನೆಲ್ಲ ಬದಲಾಯಿಸಿ ಹೇಳ್ತಾ ಇದ್ದಾನೆ ಅಂದ್ರೆ ಅವನಿಗೆ ಇನ್ನೂ ಫಾಸ್ಟ್ ಟಿಕೆಟ್, ಡೈರೆಕ್ಟ್ ಟಿಕೆಟ್, ಆ ಸೀದಾ ನರಕಕ್ಕೇನೆ. ಅಂದ್ರೆ ವಿಚಿತ್ರ ಏನು ಅಂದ್ರೆ, ಹಿಂದೆ ಅಂದ್ರೆ ಮೊನ್ನೆದು ಸುಮ್ಮನೆ ಒಂದು ಘಟನೆ ನೆನಪಾಯ್ತು, ಯಾರೋ ಒಂದು ಡೈಲಾಗ್ ಹೇಳಿದ್ದಿತ್ತು, ಅದಕ್ಕೆ ನೆನಪಾಯ್ತು. ಆ ಹಿಂದೆ ಎಲ್ಲ ಸ್ಟೇಡಿಯಂಗೆ ಟಿಕೆಟ್ ತಗೊಂಡು ಹೋಗ್ಬೇಕಿತ್ತು. ಈ ಮೊನ್ನೆ ಹೋದವರೆಲ್ಲ ಹೋಗಿ ಟಿಕೆಟ್ ತಗೊಂಡ್ಬಿಟ್ರು. ಅಷ್ಟು ನುಗ್ಗಲು, ಅಷ್ಟು ಗಜಿಬಿಜಿ, ತಮಗೆ ಯಾವುದ್ರ ಮೇಲೆ ಅಭಿಮಾನ ವ್ಯಕ್ತಪಡಿಸ್ಬೇಕು ಅಂತ, ಸಾವನ್ನ ಸಂಭ್ರಮಿಸುವುದಲ್ಲ, ಆದ್ರೆ ಯಾವುದಕ್ಕೆ ಅಭಿಮಾನ ತೋರಿಸ್ಬೇಕು ಅಂತ ಗೊತ್ತಿಲ್ಲದ ಒಂದಿಷ್ಟು ಮಂದಿ ಹೀಗೆ ಮುಗಿ ಬೀಳ್ತಾರೆ ಅಂತಂದ್ರೆ ಎಲ್ಲಿಗೆ ಹೋಗ್ತಾ ಇದೆ ಯುವ ಜನಾಂಗ ಅನ್ನೋ ಒಂದು ಪ್ರಶ್ನೆ ಬರುತ್ತೆ.
ಈಗ ನಮ್ಮ ದೇಶ ಗೆದ್ದು ಯೋಧರಿಗೋಸ್ಕರ ಅವರ ಕಾರ್ಯಶೈಲಿಗೋಸ್ಕರ ನಾವು ಅಭಿಮಾನದಿಂದ ಇಂಥ ಒಂದು ಕಾರ್ಯಕ್ರಮ ಮಾಡ್ತಿದ್ದೆವು ಅಂದ್ರೆ ಅದಕ್ಕೊಂದು ಅರ್ಥ ಇದೆ. ಯಾಕಂದ್ರೆ ಕನಿಷ್ಠ ಪಕ್ಷ ಒಂದು ದೇಶಭಕ್ತಿ ಅಂತ ಆದ್ರೂ ಇರುತ್ತೆ. ಇದು ಅಂಥದ್ ಯಾವ ಕಲ್ಪನೆಯೂ ಇಲ್ಲದೆ ಯಾರೋ ಫ್ರಾಂಚೈಸಿ ಅವನು ದುಡ್ ದುಡಿತಾನೆ, ಅವನ ದುಡ್ಡು ಕೊಟ್ಟದ್ದಕ್ಕೆ ಒಂದಿಷ್ಟು ಆಟಗಾರರು ತಮ್ಮನ್ ತಾವು ಮಾರಿಕೊಂಡು ಯಾರಿಗೋಸ್ಕರನೋ ಅವರು ಆಟ ಆಡ್ತಾರೆ. ಅದ್ರಲ್ಲೂ ಅವರು ಹೇಳಿದ ಹಾಗೆ ಆಟ ಆಡ್ಬೇಕು, ಅವ್ರು ಗೆಲ್ಬೇಕು ಅಂದ್ರೆ ಅವ್ರು ಗೆಲ್ಬೇಕು, ಇವ್ರು ಗೆಲ್ಬೇಕು ಅಂದ್ರೆ ಇವ್ರು ಗೆಲ್ಬೇಕು ಅಂತ ಅನ್ನುವ ಈ ಸ್ಥಿತಿಯಲ್ಲಿ ಆಟದ ನಿಜವಾದ ಮುಖವೇ ಕಳಚಿ ಹೋಗಿ ಹನ್ನೊಂದು ಜನ ಆಟ ಆಡುವುದಕ್ಕೆ ಅರವತ್ತೆಂಟು ಲಕ್ಷ ಕೋಟಿ ಜನ ಮೂರ್ಖರಂತೆ ಅದರ ಮುಂದೆ ಅಷ್ಟು ಸಮಯವನ್ನು ವ್ಯರ್ಥಗೊಳಿಸುವಂತಹ ಒಂದು ಹುಚ್ಚುತನಕ್ಕೆ ಸಂಭ್ರಮಾಚರಣೆ ಬೇರೆ ಕತೆ ಕೇಡು. ಅದರಲ್ಲಿ ಮಹಾ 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 ಮಂತ್ರಿಗಳೆಲ್ಲ ಸೇರ್ಕೊಂಡು ನಾವು ಈ ಸಂಭ್ರಮದ ಆಚರಣೆಯಲ್ಲಿ ಜನರ ವಿಶ್ವಾಸವನ್ನು ನಾವು ಹೆಚ್ಚು ಗಳಿಸ್ಬಿಡ್ತೇವೆ ಅಂತ ಅವರೇ ಅಪ್ಪಿಕೊಂಡು ಮೆದ್ದುಕೊಂಡು ಕುದ್ದುಕೊಂಡು ಏನೇನೋ ಮಾಡಿ ವ್ಯವಸ್ಥೆ ಮಾಡಿ ತಮ್ಮ ಪ್ರಚಾರಕ್ಕಾಗಿ ಉಪಯೋಗಿಸ್ಕೊಳ್ಳಿಕ್ ಹೋದ್ರು. ಅದು ಈ ದುರಂತಕ್ಕೆ ಕಾರಣ ಆಯ್ತು. ಆದ್ರಿಂದಾಗಿ ದೊಡ್ಡ ವ್ಯವಸ್ಥೆಯ ಕೆಲಸ ಯಾವುದೇ ಇರಬಹುದು, ತುಂಬಾ ಮಾಸ್ ಅನ್ನುವ ರೀತಿಯಲ್ಲಿ ಯಾವ ಕೆಲಸಗಳು ಬರ್ತಾವೋ ಅದೆಲ್ಲದರಲ್ಲೂ ತುಂಬಾ ಜಾಗ್ರತೆ ಇರ್ಬೇಕು. ಈ ಪೌರ ಪುರಾಣದ ಚಿಂತನೆ ಅನ್ನೋದು ಕೂಡ ಹಾಗೇನೆ, ಮಾಸನ್ನ ಇಟ್ಟುಕೊಂಡು ನಾವು ಮಾತಾಡ್ತಾ ಇರ್ತೇವೆ. ಅಂತ ಸಂದರ್ಭದಲ್ಲಿ ತಪ್ಪು ವಿಷಯವನ್ನ ಜನರಿಗೆ ಬೋಧಿಸಿದ್ರೆ ಅಷ್ಟು ಜನ ತಪ್ಪು ದಾರಿಯಲ್ಲಿ ತುಳಿದು ತಮ್ಮ ಬದುಕನ್ನೇ ಹಾಳು ಮಾಡಿಕೊಳ್ಳುವಂತಹ ದುಸ್ಥಿತಿಗೆ ಈಡಾಗುತ್ತೆ. ಹಾಗಾಗಿ ಎಚ್ಚರದಲ್ಲಿ ಅವನಿಗಿರ್ಬೇಕು. ಇನ್ನು ಜನ ಕೆಲವೊಮ್ಮೆ ನೀವ್ ಏನ್ ಹೇಳಿದ್ರು ಅವ್ರಿಗೆ ಉಲ್ಟನೇ ಅರ್ಥ ಆಗುದಂತಾದ್ರೆ ಅವರನ್ನ ದೇವರು ಕಾಪಾಡ್ಲಿಕ್ಕಾಗಲ್ಲ. ದುರ್ಯೋಧನನ ಕೃಷ್ಣ ಹೋಗಿ ಅಷ್ಟು ಬಿಡಿಸಿ ಹೇಳಿದ್ಮೇಲೆ ಅವನೇನ್ ಬಚಾವಾದ್ನ? ಅವ್ನ್ ನಾನು ಯುದ್ಧನೇ ಮಾಡ್ಬೇಕು ಅಂತ ಹಠ ಮಾಡದ. ಆದ್ರೆ ಕೆಲವೊಂದ್ ಸರ್ತಿ ಸಜ್ಜನರಿಗೆ ಅದರಿಂದ ತುಂಬಾ ಉಪಯೋಗ ಆಗುತ್ತೆ. ಅಂಥವರ ವಿಶ್ವಾಸಕ್ಕೆ ಧಕ್ಕೆ ಬರುವ ರೀತಿಯ ಮಾತುಗಳನ್ನಾಡಿ ಅವರ ಉಪಾಸನೆಯನ್ನು ಕೆಡಿಸುವುದಾಗ್ಲಿ ಅಥವಾ ಅವರಿಗೆ ದಿಗ್ಭ್ರಮೆ ಉಂಟಾಗುವಂತೆ ಮಾಡುವುದಾಗ್ಲಿ ಮಾಡಬಾರದು ಅನ್ನುವ ದೃಷ್ಟಿಯಿಂದ ಪೌರೋಹಿತ್ಯ ಮತ್ತು ಪುರಾಣ ಚಿಂತನೆ ಅಂತನ್ನುವುದು ಎರಡು ಕ್ಷೇತ್ರಗಳು ನರಕಕ್ಕೆ ಅತ್ಯಂತ ಮೊದಲ ದಾರಿಯಾಗಿ ನಿಲ್ಲತ್ತೆ ಎಚ್ಚರ ತಪ್ಪಿದ್ರೆ. ಎಚ್ಚರ ಇದ್ರೆ ಅಷ್ಟು ಜನರ ಪುಣ್ಯದ ಬಲದಿಂದ ಆತನಿಗೆ ಇನ್ನಷ್ಟು ಹೆಚ್ಚಿನ ಗತಿ, ಉತ್ತಮ ಗತಿ ಲಭ್ಯವಾಗುತ್ತೆ ಅನ್ನುವುದು ಅದರಲ್ಲಿ ಲಾಭ. ಆದ್ರೆ ಯಾವುದು ಅತ್ಯಂತ ವೇಗವಾಗಿ ದೂರಕ್ಕೆ ಸಾಗುತ್ತೋ ಅದು ಆಕ್ಸಿಡೆಂಟ್ ಆಗುವಾಗ್ಲೂ ಅಷ್ಟೇ ಅಪಾಯವೂ ಇದೆ. ಹೋಗುವಾಗ ಇನ್ನೂರೈವತ್ತು ಕಿಲೋಮೀಟರ್ ಫಾಸ್ಟ್ ಅಲ್ಲಿ ಹೋಗುತ್ತೆ ಅಂತ ಹೇಳ್ಬೋದು, ಆದ್ರೆ ತಾಕಿದ್ರೆ ಐನೂರು ಐನೂರು ಕಿಲೋಮೀಟರ್ ಫಾಸ್ಟ್ ಅಲ್ಲಿ ಅಷ್ಟೇ, ಟಿಕೆಟೇ ಬೇಡ. ಹಾಗಾಗಿ ಪ್ರತ್ಯಾಖ್ಯಸಿತ ತಚ್ಚಿಷ್ಯ ಸ ಏವ ಸ್ವಾರ್ಥ ಉಚ್ಯತೆ. ನೀವು ನನ್ನನ್ನ ಬಂದು ಕೇಳ್ತಾ ಇದ್ದೀರಿ, ಲೋಕಾಧಿಪತಿಗಳು ತಾವು, ಆ ಆ ವಿಷಯದಲ್ಲಿ ನನಗೆ ಅಗೌರವ ಅಲ್ಲ, ಆದ್ರೆ ತಿಳಿದವರು ಯಾರು ಕೂಡ ಆ ಆಚಾರ್ಯ ಪದವಿಯಲ್ಲಿ, ಅಂದ್ರೆ ಆಸ್ಥಾನ ಗುರು ಅಥವಾ ಕುಲಗುರು ಅಥವಾ ಆಸ್ಥಾನ ವಿದ್ವಾನ್ ಅನ್ನುವ ಈ ಎಲ್ಲ ಸ್ಥಾನದಲ್ಲಿ ಕುಳಿತುಕೊಳ್ಳುವುದಕ್ಕೆ ಬಹಳ ಬಹಳ ಗಂಭೀರವಾಗಿರಬೇಕು, ಎಚ್ಚರದಲ್ಲಿರಬೇಕು, ಜಾಗೃತೆಯಿಂದ ಇರಬೇಕು ಅನ್ನುವ ವಿಷಯದಲ್ಲಿ ನನಗೆ ಆ ಭಯ ಇದೆ. ನಾನು ನಿಮ್ಮ ಶಿಷ್ಯ, ನಿಮ್ಮ ಒಂಥರ ನಿಮ್ಗೆ ಮಗು ಇದ್ದ ಹಾಗೆ, ಆದ್ರಿಂದಾಗಿ ನೀವು ಹೇಳಿದ ಕಾರ್ಯವನ್ನ ನಾನು ಮಾಡ್ಲೇಬೇಕು ಅನ್ನುವ ದೃಷ್ಟಿಯಿಂದ ನಿಮ್ ನಿಮ್ಮಂಥ ದೊಡ್ಡವರು ಲೋಕೇಶ್ವರರೆಲ್ಲ ಬಂದು ನನ್ನ ಹತ್ರ ಕೇಳುವಾಗ ಲೋಕಾಧೀಶರಿಗೆ ಲೋಕಲ್ ವ್ಯಕ್ತಿ ನಾನ್ ಯಾಕೆ ಇಲ್ಲ ಅಂತ ಹೇಳಿ, ನಿಮಗೆ ಇರುವಂತ ಎತ್ತರಕ್ಕೆ ನಾನಿರುವಂತಹ ತಗ್ಗಿಗೆ ದೊಡ್ಡವರು ಬಂದು ನಮ್ಮನ್ನ ಕೇಳಲೇಬಾರದು, ನೀವು ಕೇಳಿದ್ದೀರಿ ಅಂದ್ರೆ ಅದಷ್ಟು ಮಹತ್ವದ ಸಂಗತಿ ಅನ್ನುವ ದೃಷ್ಟಿಯಿಂದ ನಾನು ಆ ಒಪ್ಪಿಕೊಡ್ಬೇಕಾದದ್ದು ನನ್ನ ಕರ್ತವ್ಯ. ಅಕಿಂಚನಾನಾಂ ಹಿಧನಂ ಸಿಲೋಂಛನಂ ತೇನೈವ ನಿರ್ವರ್ತಿತ ಸಾಧು ಸತ್ಕ್ರಿಯ ಕಥಂ ವ್ಯಗರ್ಹಂತು ಕರೋಮ್ಯಧೀಶ್ವರಾಹ ಪುರೋಧ ಸಂಹೃಷ್ಯತಿ ಏನ ದುರ್ಮತಿ. ಓ ಲೋಕ ದೇವತೆಗಳೇ, ಲೋಕಾಧಿಪತಿಗಳೇ, ವಿರಕ್ತರಿಗೆ ಸಿಲೋಂಚ ವೃತ್ತಿ ಅಂತ ಬದುಕಿನ ಆ ಮಾರ್ಗ ಅದು ಎರಡದು ವಸ್ತುತಃ, ಶಿಲ ಮತ್ತೆ ಉಂಚ ಅಂತ. ಅದು ಶಿಲ ಅಲ್ಲ, ಶಿಲ, ಶಿಲ ಮತ್ತು ಉಂಚ ಅಂತ. ಬೇಸಾಯ ಮಾಡುವವರು ಬೆಳೆಯನ್ನ ಕಟಾವು ಮಾಡಿ ಕೊಯ್ದ ಮೇಲೆ ಅದರ ಕೊರಳು ಅಂತಾರೆ, ತೆನೆ ಅಂತಾರೆ. ಆ ತೆನೆ ಬಿದ್ದದ್ದನ್ನ ಹೆಕ್ಕಿಕೊಂಡು ತಮ್ಮ ಬದುಕಿಗೆ ಬೇಕಿರುವ ಅನ್ನವನ್ನ ಸಂಪಾದಿಸಿಕೊಂಡ್ರೆ ಅದು ಶಿಲವೃತ್ತಿ. ಉಂಚ ವೃತ್ತಿ ಅಂದ್ರೆ ಅದೂ ಕೂಡ ತಮಗೆ ಬೇಕಾದ್ದನ್ನ ತಗೊಂಡು ಹೋದ ಮೇಲೆ, ಹಕ್ಕಿಗಳೆಲ್ಲ ತಿಂದು ಹೋದ ಮೇಲೆ ಕಾಳುಗಳು ಮಾತ್ರ ಏನು ಬಿದ್ದದ್ರಲ್ಲಿ ಉದುರಿ ಬಿದ್ದಿರುತ್ತೋ ಅದನ್ನ ತೆನೆ ಇರುವುದಿಲ್ಲ. ಆಗ ಅಷ್ಟೊತ್ತಿಗೆ ಒಂದ್ ರೌಂಡ್ ಯಾರಾದ್ರೂ ತಮಗೆ ಆಹಾರಕ್ಕೆ ಅಂತ ಕೊಂಡು ಹೋಗ್ತಾರೆ. ಎರಡನೇ ರೌಂಡಿಗೆ ಬಂದಾಗ ಅವ್ರಿಗೆ ಬೇಕಾದವರಿಗೆ ಸಿಕ್ಕಿತು ಅಂತ ಧೈರ್ಯ ಬಂದ ಮೇಲೆ ಬಿದ್ದ ಸಿಂಗಲ್ ಸಿಂಗಲ್ ಕಾಳುಗಳನ್ನ, ತುಣುಕು ತುಣುಕು ಕಣಗಳನ್ನ ಎತ್ತಿಕೊಂಡು ಅದನ್ನ ಆಹಾರಕ್ಕಾಗಿ ಬಳಸಿಕೊಂಡು ತಗೊಂಡು ಹೋದ್ರೆ, ಅಂದ್ರೆ ಎಷ್ಟು ಎಷ್ಟು ತಾಳ್ಮೆಯಿಂದ ಅದನ್ನ ಹೆಕ್ಕಬೇಕು. ತೆನೆ ಆದಾಗ ಒಂದೇ ಸರ್ತಿಗೊಂದು ಐವತ್ತರವತ್ತು ಸಿಗುತ್ತೆ. ಹಾಗೆ ಸಿಗ್ಲಿಕ್ಕೆ ಇವ್ರು ಕಾ ಅದ್ ಅಲ್ಲಿ ತನಕ ಹೋಗುದೇ ಇಲ್ಲ, ಅದನ್ನೆಲ್ಲ ತೆಗಿಲಿಕ್ಕೆ ಮುಟ್ಲಿಕ್ಕೆ ಹೋಗುದಿಲ್ಲ. ಬಿದ್ದಿದ್ದ ಸಿಂಗಲ್ ಒಂದೊಂದೇ ಕಾಳನ್ನ ಹೆಕ್ಕಿ ಒಂದು ಬುಟ್ಟಿಯಲ್ಲಿ ತಯಾರು ಮಾಡಿ ಅದನ್ನ ಮನೆಗೆ ಹೋಗಿ ಕುಟ್ಟಿ ಅವತ್ತು ಊಟ. ಮರುದಿವಸ ಮತ್ತೊಂದ್ ಕಡೆ ಒಂದ್ ತಿಂಗಳಿಗಾಗಿ ಸಂಗ್ರಹ ಮಾಡುದು, ಎರಡು ತಿಂಗಳಿಗೋಸ್ಕರ ಸಂಗ್ರಹ ಮಾಡುದು ಎಲ್ಲವೂ ಇಲ್ವೇ ಇಲ್ಲ. ಅದು ಒಂದೊಂದ್ ಕಾಲದಲ್ಲಿ ಒಂದೊಂದ್ ತರದ ಧಾನ್ಯಗಳು ಬೆಳೀತಾವೆ ಅಂತ ಅವ್ರಿಗೆ ಗೊತ್ತಿರ್ತಿತ್ತು, ಯಾವ ಕಾಲದಲ್ಲಿ ಯಾವ ಧಾನ್ಯ ಬೆಳೆಯುತ್ತೆ, ಎಲ್ಲಿ ಹೋದ್ರೆ ನಮಗೆ ಆಹಾರ ಸಿಗುತ್ತೆ ಅಂತ. ಅವತ್ತಿಗೆ ಮಾತ್ರ, ಮರುದಿವ್ಸಕ್ಕೆ ಕೂಡಿಡುವ ಕಾರ್ಯಕ್ರಮವೇ ಇಲ್ಲ. ಪ್ರಾಣಿಗಳಲ್ಲಿ ನೋಡಿದೀರ ನೀವು, ಪಕ್ಷಿಗಳಲ್ಲಿ ಎಲ್ಲಿಯಾದ್ರೂ ಮರುದಿವ್ಸಕ್ಕೆ ಕೂಡಿಡುವುದು ಅಂತ? ಬೆಳಿಗ್ಗೆ ಬೇಗ ನಾಲ್ಕುವರೆಗೆ ಎಚ್ಚರ ಆಗುತ್ತೆ, ಚಿಲಿಪಿಲಿ ಕುಡ್ತಾ ಸೀದಾ ಮನೆಯಿಂದ ಹೊರಗೋಗಿತ್ತು, ಪೂರ್ತಿ ದುಡಿದು ಮಕ್ಕಳಿಗೆ ತಂದು ಹಾಕತ್ತೆ. ಅವತ್ ರಾತ್ರಿಗೆ ಮುಗೀತು, ನಾಳೆ ಬೆಳಿಗ್ಗೆಗೆ ಬ್ರೇಕ್ಫಾಸ್ಟ್ ಇದೆ ಅಂತ ಮೇಲ್ಗಡೆ ಅಟ್ಟದಲ್ಲಿ ಇಟ್ಟದ್ದನ್ನು ತೋರಿಸುದಿಲ್ಲ ಅದು.
ಸೀದಾ ಮತ್ತೆ ಬೆಳಿಗ್ಗೆ ಹೋಗುತ್ತೆ, ತಂದು ಕೊಟ್ಟು ಮಕ್ಕಳಿಗೆ ಮರಿಗಳಿಗೆ ಚೆನ್ನಾಗಿ ಆಹಾರವನ್ನು ಕೊಟ್ಟು ಮರುದಿವಸ ಮತ್ತೆ ಶುರು. ಪ್ರತಿ ಮೃಗ ಅಂತ ಯಾಕೆ ಹೆಸರು ಹೇಳಿ? ಮೃಗ ಅನ್ವೇಷಣೆ ಅಂತ ಧಾತು. ದಿನ ಇಡೀ ಆಹಾರಕ್ಕಾಗಿ ಹುಡುಕುವುದೇ ಅವುಗಳ ಬದುಕು, ಅದಕ್ಕಿಂತ ಬೇರೆ ಬದುಕೇ ಅವುಗಳಿಗೆ ಗೊತ್ತಿಲ್ಲ. ಮನುಷ್ಯನು ಮೃಗದ ಹಾಗೆ ವರ್ತಿಸಿದ್ರೆ ಇವತ್ತಿಗೇನು ನಾಳೆಗೇನು ಮತ್ತೆಗೇನು ನಾಳೆಗೇನು ಅಂತ ಬರೀ ಹುಡುಕ್ತಾನೇ ಪ್ರಾಣಿ ತರ ಬದುಕ್ತಾ ಇದ್ದಾನೆ ಅಂದ್ರೆ ಅವುಗಳಲ್ಲಾದ್ರೂ ಒಂದು ನ್ಯಾಯ ಇದೆ. ಯಾಕೆಂದ್ರೆ ಅವುಗಳು ಆರೋಗ್ಯ ಯಾಕಿರುತ್ತೆ ಹೇಳಿ ಪ್ರಾಣಿಗಳಿಗೆ? ಅವುಗಳು ಯಾವಾಗ್ಲೂ ಫ್ರೆಶ್ ತಿಂತವೆ, ಕೂಡಿಟ್ಟು ತಂಗಳ ಪೆಟ್ಟಿಗೆಯಲ್ಲಿ ಇಟ್ಟು ತಿನ್ನಲ್ಲ. ಆದ್ರೆ ಮನುಷ್ಯನಿಗೆ ಸತ್ತೋದ ಹೆಣವನ್ನೇ ಮತ್ತೆ ಕತ್ತರಿಸಿ ಬೇಯಿಸಿ ತಿಂತಾನೆ. ಅಂದ್ರೆ ತರಕಾರಿಯನ್ನು ಕೂಡ, ತರಕಾರಿನೂ ಆ ತಂಗಳ ಪೆಟ್ಟಿಗೆ ಒಳಗಿದ್ರೆ ಅದು ಸತ್ತದ್ದು ಅಂತಾನೆ ಲೆಕ್ಕ. ಅದರಲ್ಲಿರೋ ಎಲ್ಲಾ ಜೀವಕೋಶಗಳು ಸತ್ತೋಗಿರುತ್ತೆ. ಅದನ್ನ ಮತ್ತೆ ಗಂಭೀರವಾಗಿ ಕತ್ತರಿಸಿ ಪಂಚಭಕ್ಷ ಪರಮಾನ್ನ ನಾವು ಸತ್ತ ಆಹಾರವನ್ನ ತಿಂತೇವೆ. ಇರ್ಲಿ, ಅಂದ್ರೆ ಕನಿಷ್ಠ ಪಕ್ಷ ಆ ವಿಷಯದಲ್ಲಿ ನಮ್ಗೆ ಎಚ್ಚರಿಕೆ ಇರ್ಬೇಕು ಅಂತ. ಎಲ್ಲವನ್ನು ತಂಗಳ ಪೆಟ್ಟಿಗೆಯಲ್ಲಿ ತಳ್ಳಿ ತಿನ್ನಬಾರ್ದು. ಆದಷ್ಟು ಆದಷ್ಟು ಅವತ್ತವತ್ತಿಗೆ ಆದದನ್ನು ಖಾಲಿ ಮಾಡ್ಕೊಂಡು ತಿನ್ಬೇಕು. ತೀರಾ ಕೆಲವೊಂದು ಕೆಲವು ಪದಾರ್ಥಗಳು ತಿಂಗಳಾನುಗಟ್ಟೆ ಉಳಿಯುವುದಿಲ್ಲ. ಈಗ ಉಪ್ಪಿನಕಾಯಿ ಇಂಥದ್ದೆಲ್ಲ ಆದಾಗ ಅದು ಮಾಡುವಾಗ್ಲೇ ನಾವು ಒಂದ್ ತಿಂಗಳಿಗೆ ಎರಡು ತಿಂಗಳಿಗೆ ಅಂತಾನೆ ಮಾಡುದಾದ್ರೆ ಅದ್ರಲ್ಲಿ ದೋಷ ಇಲ್ಲ. ಅದಕ್ಕೆ ನೋಡಿ ಅದು ಫ್ರಿಡ್ಜ್ ಅಲ್ಲಿ ಇಡ್ಬೇಕಾಗಿಲ್ಲ ನಿಜವಾಗಿ. ಅದಕ್ಕೆ ಅಲ್ಲಿ ಉಪ್ಪು ಜಾಸ್ತಿ ಬಳಸುವುದು, ಅಥವಾ ಕೆಲವು ಕಡೆ ಆ ಈ ಏನಂತಾರೆ ಪಾಕ ಜಾಸ್ತಿ ಮಾಡಿ ಅದನ್ನ ನೆಲ್ಲಿಕಾಯನ್ನ ಬೇಯಿಸಿ ಮುಳುಗಿಸಿಟ್ಟಿದ್ರೆ ಅದೊಂದು ತಿಂಗ್ಳುಗಟ್ಲೆ ಎರಡು ತಿಂಗ್ಳುಗಟ್ಲೆ ಬರುತ್ತೆ. ಗುಳುಂಬ ಅಂತಾರೆ ಅದನ್ನ, ಗುಳುಂಬ ಅಂತ ತಿನ್ಲಿಕ್ಕೆ ಆಗುವಂಥದ್ದು. ಅಂತಹ ಪದಾರ್ಥಗಳಿಗೆ ಬೇರೆ ವ್ಯವಸ್ಥೆ ಇದೆ. ಅದು ಬಿಟ್ಟು ಉಳಿದದ್ದೆಲ್ಲ ನಾವು ಆದಷ್ಟು ಹಾಗೆ ದುರುಪಯೋಗ ಮಾಡಬಾರದು ಅಂತ ಲೆಕ್ಕ. ಸರಿ, ಒಟ್ಟಂತೂ ಆ ವಿಶ್ವರೂಪಾಚಾರ್ಯರಿಗೆ ಅವರು ದೊಡ್ಡವರು ಆಡಿದ ಮಾತುಗಳನ್ನ ನಿಗ್ರಹ ಅಂದ್ರೆ ನಿರ್ಲಕ್ಷ್ಯ ಮಾಡೋದ್ರಲ್ಲಿ ಯಾವುದೇ ತಾತ್ಪರ್ಯ ಇರ್ಲಿಲ್ಲ. ಆದ್ರಿಂದಾಗಿ ನೀವು ದೊಡ್ಡವರು ಹೇಳಿದ್ಮೇಲೆ ನಾನು ಇಲ್ಲ ಅಂತ ಹೇಳುವುದಿಲ್ಲ. ಅಹ್ ಯಾಕೆಂದ್ರೆ ಅದು ದೇವ ಕಾರ್ಯ, ಅದರಲ್ಲಿ ಪಿತೃಗಳಿಗೂ ಪ್ರೀತಿ ಆಗುತ್ತೆ, ದೇವತೆಗಳಿಗೂ ಪ್ರೀತಿ ಆಗುತ್ತೆ, ಋಷಿಗಳಿಗೂ ಪ್ರೀತಿ ಆಗುತ್ತೆ. ಎಲ್ಲಾ ಸತ್ಕಾರ್ಯವನ್ನ ನಾನು ಚೆನ್ನಾಗಿ ನಿರ್ವಹಣೆ ಮಾಡ್ತಾ ಇದ್ದೇನೆ. ಈ ಸಿಲೋಂಚ ವೃತ್ತಿ ಅನ್ನೋದು ನಿಜವಾಗಿ ನನ್ನ ಮಾರ್ಗವಾಗಿತ್ತು. ಆದ್ರೆ ಆ ನಿಮ್ಮ ಈ ಕೈಂಕರ್ಯಕ್ಕಾಗಿ ನಾನು ಬರುವಾಗ ಇಂತಹ ಕೈಂಕರ್ಯ ಮಾಡ್ಲಿಕ್ಕೆ ಸಮಯ ಇರುವುದಿಲ್ಲ. ಹೇಳಿ ಹುಡುಕ್ತಾ ಕೂತ್ರೆ ವರ್ಷ ಇಡೀ ಗದ್ ಗದ್ದೆಯಲ್ಲೇ ಇರ್ಬೇಕಾಗತ್ತೆ. ನೀವು ಕೇಳಿದ ಯಜ್ಞ ಯಾಗ ನಿಮಗೆ ಬೇಕಿರುವ ಕಾಲ ಕಾಲಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಮಾಡ್ಕೊಡ್ಬೇಕು ಅಂದ್ರೆ ಎಲ್ಲಿ ಸಾಧ್ಯ ಆಗುತ್ತೆ? ಅದನ್ನ ನಾನು ಬಿಟ್ಟು ಬರಬೇಕಾಗತ್ತೆ. ವಸ್ತುತಃ ಅವನು ಹೇಳುದ್ ನೋಡಿ, ಕಥಂ ವಿಗರ್ಹಂತು ಕರೋಮ್ಯಧೀಶ್ವರಾಹ ಪೌರೋಧಸಂ, ಪುರೋಧಸ್ ಅಂತ ಆ ಪುರೋಹಿತನಿಗೆ ಹೆಸರು ಸಂಸ್ಕೃತದಲ್ಲಿ ಇನ್ನೊಂದು ಹೆಸರು. ಪುರೋಹಿತಂ ಅಂದ್ರೆ ಪೂರ್ವಮೇವ ಹಿತಂ ಜ್ಞಾತ್ವಾ ಕರ್ಮ ಕರೋತಿ ಇತಿ ಪುರೋಹಿತ, ಮೊದಲೇ ಹಿತವನ್ನ ಬಯಸಿ ಮಾಡುವವನು ಅಂತ ಅರ್ಥ. ಇನ್ನೊಂದು ಪುರೋಧಸ್ ಅಂತ ಶಬ್ದ ಇದೆ, ಪುರ ಊಧಸ್. ಪುರ ಅಂದ್ರೆ ಊರು, ಊಧಸ್ ಅಂದ್ರೆ ಸಂಸ್ಕೃತದಲ್ಲಿ ಹಸುವಿನ ಕೆಚ್ಚಲು ಅಂತ ಅರ್ಥ. ಪುರ ಊಧಸ್ ಅಂದ್ರೆ ಇಡೀ ಪುರಕ್ಕೆ ಇವನು ಕೆಚ್ಚಲು ಇದ್ದ ಹಾಗೆ. ಪ್ರತಿಯೊಬ್ಬರ ಮನೆಗೂ ಸತ್ಕರ್ಮ ಮಾಡಿ ಬರುವಾಗ ಅವರ ಅವನ ಹಾಲನ್ನ, ಅಂದ್ರೆ ಪುಣ್ಯತಮವಾದ ಹಾಲನ್ನ ಅಲ್ಲಿ ಕರೆದು ಬರ್ತಾನೆ, ಅವನು ಖಾಲಿಯಾಗಿ ಬರ್ತಾನೆ. ಯಾಕಂದ್ರೆ ಅವರು ಏನೋ ದಕ್ಷಿಣೆ ಕೊಡ್ತಾರೆ, ಇವನ ಪುಣ್ಯ ಎಲ್ಲ ಅಲ್ಲಿ ಹೋಗುತ್ತೆ. ವಾಪಸ್ ಬಂದು ಮತ್ತೆ ಅವನು ಜಪ ಮಾಡ್ಬೇಕು, ಅನುಷ್ಠಾನ ಮಾಡ್ಬೇಕು. ಮರು ದಿವಸಕ್ಕೆ ಮತ್ತೆ ಇನ್ನೊಂದ್ ಕಡೆಗೆ ಹೋಗುವಾಗ ತನ್ನ ಕೆಚ್ಚಲಿನಿಂದ ಪುಣ್ಯದ ಹಾಲನ್ನ ಆ ಮನೆಯ ಯಜಮಾನನಿಗೆ ಕೊಟ್ಟು ಬರಬೇಕು. ಇವನು ಜಪನೇ ಮಾಡುದಿಲ್ಲ, ಪೂಜೆನೇ ಮಾಡುದಿಲ್ಲ ಅಂದ್ರೆ ಏನಿರುತ್ತೆ, ರಕ್ತ ಹೀರಿ ಬರುತ್ತಷ್ಟೇ. ಇವನಿಗೆ ಪಾಪಗಳನ್ನು ಕಟ್ಕೊಂಡು ಬರ್ತಾನೆ. ಮುಂದೆ ಮಾಡುವ ಪಾಪಗಳೆಲ್ಲ ಮೊದಲೇ, ಅಂದ್ರೆ ಮುನ್ನೆ ಮುಂದೆ ಅಕಸ್ಮಾತ್ ಅವನು ಪುಣ್ಯ ಮಾಡುದಿದ್ರೆ ಅದ್ ಮೊದ್ಲೇ ಮೈನಸ್ ಆಗಿರುತ್ತೆ. ಕೆಲವೊಂದ್ಸರ್ತಿ ಬ್ಯಾಂಕ್ ಅಲ್ಲಿ ನೀವು ಮಿನಿಮಮ್ ಇಷ್ಟು ದುಡ್ಡು ಇಟ್ಟಿರ್ಬೇಕು ಅಂತ ಇರುತ್ತೆ. ನೀವು ಗಡಿಬಿಡಿಯಿಂದ ಏನೋ ಸ್ವಲ್ಪ ತೆಗೆದ್ರಿ ಅಂತ ಇಟ್ಕೊಳ್ಳಿ, ನೆಕ್ಸ್ಟ್ ಸರ್ತಿ ನಿಮ್ಗೆ ಯಾರೋ ಒಂದ್ ಹದಿನೈದು ಸಾವಿರ ಹಾಕ್ತಾರೆ. ಹಾಕಿದಾಗ ನೀವು ತೆಗಿಲಿಕ್ಕೆ ಹೋದ್ರೆ ಆಗ್ಲೇ ಏಳು ಸಾವಿರದ ಎಂಟುನೂರು ರೂಪಾಯಿ ಡಮಾರ್ ಆಗಿರುತ್ತೆ. ಯಾಕಂದ್ರೆ ನೀವು ಹಳೇದ್ ಕಟ್ಟುದು ಬಾಕಿ ಇದೆ ಅಂತ. ಹೊಸ್ತು ಸೇರುದು ನೀವ್ ಅನ್ಕೊಂಡು ನಿಮ್ ತಲೆಯಲ್ಲಿ ಹದಿನೈದು ಸಾವಿರ ಇದೆ ಅಂತ, ಆದ್ರೆ ಆಗ್ಲೇ ನೀವು ಹಳೇದ್ ಕಟ್ಟುದು ಬಾಕಿ ಇದೆ ಅಂತ ಮೊದ್ಲೇ ಅದು ಡಿಡಕ್ಟ್ ಮಾಡ್ಕೊಂಡೇ ಉಳಿದದ್ದನ್ನು ಉಳಿಸಿರುತ್ತೆ ಅನ್ನುವ ಹಾಗೆ ಮುಂದೆ ಅವನು ಏನೇ ಪುಣ್ಯ ಮಾಡಿದ್ರು ತಾನು ನಿತ್ಯದಲ್ಲಿ ಆಯಾ ಕಾಲಕ್ಕೆ ಮಾಡಬೇಕಾದಂತಹ ಸತ್ಕರ್ಮಗಳಲ್ಲಿ ಆ ಮನೆ ಕೆಲಸ ಮನೆ ಕರ್ಮದಲ್ಲೇ ಅವನು ಶ್ರದ್ಧೆ ತೋರಿಸ್ಲಿಲ್ಲ. ಆದ್ರಿಂದಾಗಿ ಉಳಿದವರಿಗೆ ಪುಣ್ಯವನ್ನೇ ಹೇಗ್ ಕೊಡ್ತಾನೆ? ನನಗೆ ಈ ವಿಷಯದಲ್ಲಿ ಖುಷಿ ಇಲ್ಲ, ಪೌರೋಹಿತ್ಯದ ವಿಷಯದಲ್ಲಿ ನನಗೆ ಖುಷಿ ಇಲ್ಲ. ಪೌರೋಧಸಂ ಹೃಷ್ಯತಿ ಏನ ದುರ್ಮತಿ. ಒಂದು ವೇಳೆ ಆ ದುಷ್ಟ ಬುದ್ಧಿ ಇದ್ದವನು ಮಾತ್ರ ಪೌರೋಹಿತ್ಯ ಅಂದ್ರೆ ಭಾರಿ ದುಡ್ಡು ಮಾಡೋ ಕಾರ್ಯಕ್ರಮ ಅಂತ ಅನ್ಕೊಂಡು ಅದ್ರಲ್ಲಿ ಮೆರೀತಾನೆ. ಆದ್ರೆ ನಿಜವಾಗಿ ಈ ಸಜ್ಜನನಾದವನು ಯಾರು ಕೂಡ ಹಾಗೆ ಅದನ್ನ ಸಂತೋಷದಿಂದ ನಿರ್ವಹಣೆ ಮಾಡುವಂತಹ ಕಾರ್ಯ ಅಂತ ಅನ್ಕೊಳ್ಳೋದಿಲ್ಲ. ಪ್ರತಿ ದಿವಸ ಎಚ್ಚರದಿಂದ ಗಮನ ಹರಿಸ್ಬೇಕು ಅಂತ ಅನ್ಕೋತಾನೆ. ಅವನಿಗೆ ಟೆನ್ಷನ್ ಜಾಸ್ತಿ ಇರುತ್ತೆ. ಯಾರು ತುಂಬಾ ಆ ಅಧ್ಯಯನಶೀಲರು ಅಂತ ಇರ್ತಾರೋ ಅಥವಾ ಒಂದು ವಿಷಯವನ್ನ ಪರ್ಫೆಕ್ಟ್ ಆಗಿ ಪ್ರೆಸೆಂಟ್ ಮಾಡ್ಬೇಕು ಅಂತ ಇರ್ತಾರೋ ಅವ್ರು ಪ್ರತಿ ಸರ್ತಿನೂ ಭಾಷಣಕ್ಕೆ ಅಂತ ನಿಂತಾಗ ಅಥವಾ ಒಂದು ವಿಷಯವನ್ನ ಪ್ರೆಸೆಂಟ್ ಮಾಡುವಾಗ ಫಸ್ಟ್ ಟೈಮ್ ಭಾಷಣ ಮಾಡ್ತಾ ಇದ್ದೇನೆ ಅನ್ನೋ ಫೀಲಿಂಗ್ ಅಲ್ಲೇ ಇರ್ತಾರೆ. ಯಾಕೆ ಹಾಗೆ ಅಂದ್ರೆ ಪ್ರತಿ ಸರ್ತಿನೂ ಅವರಿಗೆ ಆ ವಿಷಯವನ್ನ ಪ್ರಸ್ತುತಪಡಿಸುವಾಗ ಎಲ್ಲೂ ನನ್ನಿಂದ ತೊಂದರೆ ಆಗ್ಬಾರ್ದು ಅನ್ನುವಂತಹ ಒಂದು ವಿಷಯ ತಲೆಯಲ್ಲಿ ಯಾವಾಗ್ಲೂ ಗುಂಗುಡ್ತಾ ಇರುತ್ತೆ. ಕೇಳಿದವರಿಗೆ ಹೇಗೆ ಅರ್ಥ ಆಗುತ್ತೋ, ಅಥವಾ ಕೇಳಿದವರು ನನ್ನ ತಪ್ಪನ್ನ ಎಲ್ಲಿ ತಪ್ಪು ಅಂತ ಗೊತ್ತಾದಾಗ ಅವರು ಅದರ ಬಗ್ಗೆ ಬೇಸರ ವ್ಯಕ್ತಪಡಿಸ್ತಾರೋ, ಅಥವಾ ಯಾರಿಗಾದ್ರೂ ಮಿಸ್ ಗೈಡ್ ಆಗಿ ಅವರೇನಾದ್ರೂ ನನ್ನ ಮಾತಿನಿಂದ ತಪ್ಪು ದಾರಿ ತುಳಿದಾರೋ ಅನ್ನುವ ಈ ಎಲ್ಲ ಭಯ ಇರುತ್ತೆ ಒಬ್ಬ ಸಾಮಾನ್ಯ ಪ್ರಾಮಾಣಿಕವಾದ ಪ್ರಜ್ಞಾವಂತ ಭಾಷಣಕಾರನಿಗೆ. ಆದ್ರೆ ಇವತ್ತು ಅಯ್ಯೋ ಅಲ್ಲಿದ್ ನಾಲ್ಕು ಉಪನ್ಯಾಸ ಇಲ್ಲಿದ್ ನಾಲ್ಕು ಉಪನ್ಯಾಸ ಎರಡು ಒಟ್ಟಿಗೆ ಕೇಳದ, ಅವಂದೇ ಒಂದು ಹೊಸ ಉಪನ್ಯಾಸ ಮಾಡಿ ಹೊಡೆದ.
ಅವನದ್ದನ್ನು ಕೇಳಿ ಮತ್ತೆ ಯಾರು ಎರಡು ಜನ ಉಪನ್ಯಾಸ ಮಾಡ್ತಾರೆ. ಅದು ಎಲ್ಲಿಗೆ ಹೋಗತ್ತೆ ಅಂದ್ರೆ ಕೆಲವೊಂದ್ ಸರ್ತಿ ಯಾರು ಮಾಡಿರ್ತಾರೋ ಅವರಿಗೆ ಬಂದು ಹೇಳ್ತಾ ಇರ್ತಾರೆ, ಹೀಗೊಂದು ವಿಷಯ ಇದೆ ಗೊತ್ತಾ ನಿಮಗೆ, ಅದ್ ಏನಾಗಿದೆ ಅಂದ್ರೆ ಅವತ್ತು ಹಾಗಾಗಿತ್ತು ಅಂತ. ಇವ್ರು ಆ ಕತೆ ಹೇಳಿರ್ತಾರೆ, ಇವರೇ ಅನುಭವಿಸಿದವರು, ಇವರಿಗೆ ಗೊತ್ತಿಲ್ಲದ ಹಾಗೆ ಅಲ್ಲಿ ಮೂರ್ ಕುರಿ ಇದ್ದದ್ದು ಇಪ್ಪತ್ತೈದು ಕುರಿಯಾಗಿ ಇವರಿಗೆ ವಾಪಸ್ ಮಾರಾಟ ಮಾಡಿ ಬರ್ತಾನ ಅವನು ಹೇಳಿದ ಕಥೆಯನ್ನ. ಹೀಗೆ ಆ ಸಂಸಾರ ನಿರ್ವಹಣೆಯಾಗದೆ ದುಃಖ ತಂದುಕೊಡುತ್ತೆ. ಪೌರೋಹಿತ್ಯದ ನಿರಂತರ ಅದು ಒಂದು ಹುಚ್ಚಾಗಿ ಬಿಟ್ರೆ ಸಂಸಾರದ ನಿರ್ವಹಣೆಯಲ್ಲೂ ಅತ್ಯಂತ ಹಾನಿ ಉಂಟಾಗುತ್ತೆ. ಹಾಗಾಗಿ ನನ್ನ ನನ್ನ ವ್ಯಕ್ತಿಗತವಾದ ಕಾರ್ಯವನ್ನು ಮಾಡಿಕೊಳ್ಳಿಕ್ಕಾಗದೆ, ಸಂಸಾರದ ನಿರ್ವಹಣೆಯನ್ನು ಮಾಡ್ಲಿಕ್ಕಾಗದೆ ದುಃಖಿಸುವಂತಹ ಸ್ಥಿತಿ ಉಂಟು ಮಾಡುತ್ತೆ ಈ ಪೌರೋಹಿತ್ಯ. ತಥಾಪಿ ನ ಪ್ರತಿಬ್ರೂಯಾಂ ಗುರುಭಿಃ ಪ್ರಾರ್ಥಿತಂ ಕಿಯತ್ ಭವತಾಂ ಪ್ರಾರ್ಥಿತಂ ಸರ್ವಂ ಪ್ರಾಣೈರರ್ಥೈಶ್ಚ ಸಾಧಯೇ. ಆದ್ರೂ ನಿಮಗೆ ನಾನು ಇಲ್ಲ ಅನ್ನುವುದಿಲ್ಲ, ತಮ್ಮ ಮಾತು ನನಗೆ ಆದೇಶ. ದೊಡ್ಡವರ ಆದೇಶವನ್ನು ತಿರಸ್ಕರಿಸುವುದು ಕೂಡ ಒಂದು ಅನಾಹುತದ ಕಾರ್ಯ, ಅದನ್ನ ನಾನು ಮಾಡಲಾರೆ. ಆ ನೀವು ಕೇಳಿದ್ದೇನು ತುಂಬಾ ದೊಡ್ಡ ಸಂಗತಿ ಅಲ್ಲ. ಆಚಾರ್ಯ ಪೀಠದಲ್ಲಿದ್ದು ದೇವತೆಗಳಿಗೆ ಬರುವ ತೊಂದರೆಗಳಿಗೆ ಪರಿಹಾರಕ್ಕಾಗಿ ತಾವು ಪ್ರತಿ ಕವಚವನ್ನ ನಡೆಸಿಕೊಡಬೇಕು ಅಂತ ತಾವು ಕೇಳಿದ್ದು. ಇದನ್ನು ಮಾಡಿಕೊಡೋದು ತುಂಬಾ ಕಷ್ಟಪಡದ್ದೇನಲ್ಲ. ನೀವು ಏನ್ ಇಷ್ಟಪಡ್ತೀರೋ ನಾನು ಅದನ್ನು ಇಷ್ಟಪಡ್ತೇನೆ. ಆ ನಿಮ್ಮ ಇಷ್ಟವನ್ನ ನೆರೆಸಿ ನೆರವೇರಿಸುವುದಕ್ಕೋಸ್ಕರ ಪ್ರಾಣೈಶ್ ಪ್ರಾಣೈ ಅರ್ಥೈಶ್ಚ ಸಾಧಯೇ, ನನ್ನ ಸಮಸ್ತ ಸಂಪತ್ತನ್ನು ನನ್ನ ಪ್ರಾಣವನ್ನೇ ಅಡವಿಟ್ಟಾದ್ರೂ ಕೂಡ ನಿಮ್ಮ ಕ್ಷೇಮಕ್ಕಾಗಿ ನನ್ನ ಕಾರ್ಯವನ್ನು ನಾನು ಮಾಡಿಯೇ ಮಾಡ್ತೇನೆ ಅಂತ ಹೀಗೆ ಹೇಳಿ ಯಾವುದಕ್ಕೂ ಲೆಕ್ಕಕ್ಕಿಡುವುದಿಲ್ಲ, ನನ್ನ ಪ್ರಾಣಕ್ಕಿಂತಲೂ ನಿಮ್ಮ ಕಾರ್ಯವೇ ಮುಖ್ಯ ಅಂತ ಹೇಳ್ತಾನೆ. ಶುಕ ಉವಾಚ ತೇಭ್ಯ ಏವಂ ಪ್ರತಿಶ್ರುತ್ಯ ವಿಶ್ವರೂಪೋ ಮಹಾತಪಾಃ ಪೌರೋಹಿತ್ಯಂ ತಪಶ್ಚಕ್ರೇ ಪರಮೇಣ ಸಮಾಧಿನ. ದೇವತೆಗಳ ಮಾತನ್ನು ಕೇಳಿಸಿಕೊಂಡು ಅದಕ್ಕೆ ಒಪ್ಪಿಗೆ ಕೊಟ್ಟಂತಹ ತಪಸ್ವಿಯಾದ ವಿಶ್ವರೂಪ ಪೌರೋಹಿತ್ಯವನ್ನ ತಪಸ್ಸು ಅನ್ನುವ ಹಾಗೆ ಪರಮೇಣ ಸಮಾಧಿನ ಪೌರೋಹಿತ್ಯಂ ತತಶ್ಚಕ್ರೇ, ತತಃ ಆ ನಂತರ ಪರಮೇಣ ಸಮಾಧಿನ ಬಹಳ ಗಮನ ಇಟ್ಟು ಬಹಳ ಗಂಭೀರವಾಗಿ ಆ ವಿಷಯದಲ್ಲಿ ಎಂದೂ ಕೂಡ ತನ್ನಿಂದ ಆಪತ್ತು ಅಥವಾ ಎಡವಟ್ಟು ಉಂಟಾಗದಂತೆ ಆ ಕಾರ್ಯ ಮಾಡಬೇಕು ಅಂತ ಗಮನವಿಟ್ಟು ಮಾಡಿದ. ಸುರದ್ವಿಷಾಂ ಶ್ರಿಯಂ ಗುಪ್ತಾಂ ಔಶನಸ್ಯಾಪಿ ಔಶನಸ ಔಶನಸ್ಯಾಪಿ ವಿದ್ಯೆಯ ಅಚ್ಛಿದ್ಯಾದಾತ್ ಮಹೇಂದ್ರಾಯ ವೈಷ್ಣವ್ಯಾ ವಿದ್ಯೆಯ ವಿಭುಃ. ಶುಕ್ರಾಚಾರ್ಯರ ಮಂತ್ರದ ಬಲದಿಂದ ಸುರಕ್ಷಿತವಾಗಿದ್ದ ದೇವತೆಗಳ ಸಂಪತ್ತನ್ನು ನಾರಾಯಣ ವರ್ಮದ ಮಂತ್ರದಿಂದ ಕಸಿದುಕೊಂಡ. ವಾಪಸು ದೇವೇಂದ್ರನಿಗೆ ಆ ಸಂಪತ್ತನ್ನು ಒದಗಿಸಿಕೊಟ್ಟ ಈ ವಿಶ್ವರೂಪಾಚಾರ್ಯ. ಅಂದ್ರೆ ಅಷ್ಟು ವೈಷ್ಣವ್ಯ ವಿದ್ಯೆಯ ಬಹಳ ವಿಶೇಷವಾದ ಮಂತ್ರ ಅದು. ವೈಷ್ಣವಿ ವಿದ್ಯೆ ಅಂತ ಕರೀತಾರದನ್ನ.
ಬಹುಶಃ ಈ ವಿದ್ಯೆಗೆ ಸಾಟಿಯಾದ ಮತ್ತೊಂದು ವಿದ್ಯೆ ಇಲ್ಲ ಅನ್ನುವಷ್ಟು ನಿಮ್ಗೆ ಅದರ ಮುಂದೆ ಕಥೆ ಬರುತ್ತೆ. ಆ ಅನೇಕ ಕಥೆಗಳಿವೆ, ಅದರಲ್ಲಿ ಒಂದು ಕಥೆ ಇವರೇ ಹೇಳ್ತಾರೆ, ಇನ್ನು ಉಳಿದ ಕಥೆಗಳೆಲ್ಲ ಬೇರೆ ಬೇರೆ ಪುರಾಣಗಳಲ್ಲಿ ಬರುತ್ತೆ. ಆ ಮಂತ್ರವನ್ನ ಜಪಿಸಿದವನ ತಾಕತ್ತೇನು ಅಂತ ಆ ಮಂತ್ರವೇ ಮುಂದೆ ನಿರೂಪಣೆ ಮಾಡುತ್ತೆ. ಆ ಮಹೇಂದ್ರಾಯ ಅದಾತ್ ಆಚ್ಛಿದ್ಯ, ದೇವತೆಗಳ ಕೈ ದೈತ್ಯರ ಕೈಯಿಂದ ಅಪಹರಿಸಿ ಅವರ ಶಕ್ತಿಯನ್ನ ನಿಗ್ರಹಿಸಿ ಭಗವಂತನ ಆ ವಿಶೇಷವಾದ ಅನುಗ್ರಹದಿಂದ ದೇವತೆಗಳಿಗೆ ಸಂಪತ್ತನ್ನು ಮರಳಿಸಿದ. ಯಯಾ ಗುಪ್ತ ಸಹಸ್ರಾಕ್ಷೋ ಜಿಗ್ಗೆ ಅಸುರ ಮುರ್ ಮುರ್ವಿಭಿ ಮುರ್ವಿಭೂ ಸಾರಿ ಜಿಗ್ಗೇಸುರ ಚಮೂರ್ವಿಭೂ ತಾಂ ಪ್ರಾಹ ಸಮಹೇಂದ್ರಾಯ ವಿಶ್ವರೂಪ ಉದಾರಧೀಹಿ. ವಿಶ್ವರೂಪ ಮೊದಲಿಗೆ ದೇವೇಂದ್ರನಿಗೆ ನಾರಾಯಣ ವರ್ಮವನ್ನು ಉಪದೇಶಿಸಿದ. ಅದಕ್ಕೆ ಹೆಸರು ನಾರಾಯಣ ವರ್ಮ, ನಾರಾಯಣ ಕವಚ ಅಂತೆಲ್ಲ ಹೇಳ್ತಾರೆ. ಈ ಮಂತ್ರದ ಬಲದಿಂದ ದೇವೇಂದ್ರ ತನಗೆ ಆತ್ಮರಕ್ಷಣೆಯನ್ನ ಮಾಡಿಕೊಂಡ. ಅದನ್ನು ಹೇಳುವುದು ಅಂದ್ರೆ ಅದು ಒಂದು ಕವಚವಾಗಿ ನಿಲ್ಲುತ್ತೆ ಮೈಗೆ. ಅಂದ್ರೆ ಅನೇಕ ಶಕ್ತಿಗಳು ಅವನ ದೈಹಿಕ ಒಂದೊಂದು ಇಂದ್ರಿಯಗಳ ಭಾಗಗಳಲ್ಲಿ ಶತ್ರುಗಳಿಂದ ಆಗಬಹುದಾದ ಅಪಾಯವನ್ನ ತಪ್ಪಿಸ್ಲಿಕ್ಕೆ ಬೇಕಾದ ಶಕ್ತಿ ಶ ಸಂಕೇತಗಳಾಗಿ, ಶಕ್ತಿ ಸ್ಥಾನಗಳಾಗಿ ದೇಹದಲ್ಲಿ ಅವುಗಳು ಕಾರ್ಯ ಮಾಡುತ್ತವೆ. ಹಾಗೆ ದೇವೇಂದ್ರ ತನ್ನ ಮೈ ತುಂಬ ಈ ವೈಷ್ಣವಿ ವಿದ್ಯೆಯ ಅಸ್ತ್ರವನ್ನ ಕವಚವಾಗಿ ಧರಿಸಿಕೊಂಡು ಯುದ್ಧದಲ್ಲಿ ಶತ್ರುಗಳ ಸೇನೆಯನ್ನ ಗೆದ್ದ. ಯಾಂ ಪ್ರವಿಶ್ಯಾಸುರಾನ್ ಶಶ್ವತ್ ಕಕ್ಷ್ಯಾಂ ನಾರಾಯಣಾತ್ಮಿಕಾಂ ಅಜೈಷೀದ್ ವೃಷಭಸ್ತಾತ ಸಿಂಹ ಕ್ಷುದ್ರ ಮೃಗಾನಿವ. ರಾಜ ದೇವೇಂದ್ರ ಈ ನಾರಾಯಣವನ್ನ ಕವಿ ಕವಚವನ್ನ ಧರಿಸಿದ ಮೇಲೆ ಅವನಿಗೆ ತುಂಬಾ ಸುರಕ್ಷತೆ ಒದಗಿ ಬಂತು. ಹೇಗೆ ಸಿಂಹ ಕ್ಷುದ್ರವಾದ ಮೃಗವನ್ನ ಅನಾಯಾಸವಾಗಿ ಗೆದ್ದು ತನ್ನ ಒಂದೇ ಪೆಟ್ಟಿಗೆ ಆಹಾರವಾಗಿ ಬಾಯಿಗೆ ಹಾಕೊಂಡು ಬಡಿದು ಮುಕ್ಕುತ್ತೋ, ಹಾಗೆ ದೇವೇಂದ್ರ ದೈತ್ಯರನ್ನೆಲ್ಲ ಕ್ಷಣ ಮಾತ್ರದಲ್ಲಿ ಪುಡಿಗಟ್ಟಿ ಅವರ ಸ್ಥಾನವನ್ನೇ ನಿರ್ಮೂಲಗೊಳಿಸಿದ, ಅಸುರರನ್ನ ಗೆದ್ದು ಬಿಟ್ಟ ಅನ್ನುವಲ್ಲಿಗೆ ಇತಿ ಶ್ರೀಮದ್ಭಾಗವತೆ ಮಹಾಪುರಾಣೇ ಷಷ್ಠಸ್ಕಂದೇ ಸಪ್ತಮೋಧ್ಯಾಯ. ಏಳನೆಯ ಆರನೆಯ ಸ್ಕಂದದ ಏಳನೆಯ ಅಧ್ಯಾಯ ಮುಗಿತಾಯ. ಇನ್ನು ಎಂಟನೆಯ ಅಧ್ಯಾಯಕ್ಕೆ ನಾವು ಪ್ರವೇಶಿಸುವಾಗ ನಾರಾಯಣ ಮಂತ್ರವೇ ಬಂದು ಹೋಗುತ್ತೆ. ಇವತ್ತು ಶುರು ಮಾಡಿದರೆ ನಾಳೆ ಮುಗಿಸ್ಲಿಕ್ಕೆ ಕಷ್ಟ ಆಗುತ್ತೆ. ನಾಳೆನೆ ಅದನ್ನ ಶುರು ಮಾಡೋಣ. ಅಂದ್ರೆ ಆ ಶುರುವಿನ ಎರಡು ಶ್ಲೋಕ ಹೇಳ್ಬೋದು, ಮತ್ತೆ ನೋಡೋಣ. ರಾಜೋವಾಚ ಯಯಾ ಗುಪ್ತ ಸಹಸ್ರಾಕ್ಷ ಸವಾಹಾನ್ ರಿಪು ಸೈನಿಕಾನ್ ಕ್ರೀಡನ್ನಿವ ವಿನಿರ್ಜಿತ್ಯ ತ್ರಿಲೋಕ್ಯಾ ವಿಭುಜೇ ಶ್ರಿಯಂ ಭಗವಂತನ್ಮಮಾಖ್ಯಾಹಿ ವರ್ಮ ನಾರಾಯಣಾತ್ಮಕಂ ಯಥಾ ತಥಾ ಇನ ಶತ್ರೂನ್ ಯೇನ ಗುಪ್ತೋ ಜಯನ್ ವೃಧೇ. ಪರೀಕ್ಷಿತ್ ರಾಜ ತಕ್ಷಣವೇ ಶುಕಾಚಾರ್ಯರನ್ನು ಕೇಳ್ತಾರೆ. ಯಾಕಂದ್ರೆ ಶುಕಾಚಾರ್ಯರ ಕಥೆನೇ ಮುಗಿಸ್ಬಿಟ್ರು. ನಾರಾಯಣನ ಉಪದೇಶ ಮಾಡಿದ, ದೇವೇಂದ್ರ ಗೆದ್ದ. ನೀವು ಈ ಕತೆ ಹೇಳಿದ್ರೆ ಸಾಕಾಗುದಿಲ್ಲ, ಅದೇನು ಮಂತ್ರ, ಅದು ಹೇಗ್ ಗೆದ್ದ ಅಂತ ಬಿಡಿಸಿ ಹೇಳಿ. ನಿಮ್ಮ ಹತ್ರ ಕತೆ ಕೇಳಲಿಕ್ಕೆ ನಾನು ಕೂತದ್ದೇ ಪ್ರತಿಯೊಂದದ್ರ ವಿವರಣೆ ಬೇಕು ಅಂತ. ನೀವು ಇಂಪಾರ್ಟೆಂಟ್ ವಿಷಯವನ್ನೆಲ್ಲ ಸುಖವಾಗಿ ಬಾಳಿದರು ಅಂತ ಒಂದ್ ಸಾಲಲ್ಲಿ ಮುಗಿಸ್ಬಿಡ್ತೀರಿ. ನಮಗೆ ಅದೇ ಕತೆ ಮುಖ್ಯ ಆಗಿರುವುದು. ನಮಗೆ ನಿಜವಾದ ಕಥೆ ಬೇಕಿರುವುದು ಅಂತಹ ಸಂದರ್ಭದ್ದು, ಅದನ್ನೇ ನೀವು ಹೇಳಬೇಕು. ಯಾವ ಮಂತ್ರದ ಬಲದಿಂದ ಸುರಕ್ಷಿತವಾಗಿ ಶತ್ರುಗಳ ಸೈನ್ಯವನ್ನು, ವಾಹನವನ್ನು ಲೀಲೆಯಿಂದ ದೇವೇಂದ್ರ ಗೆದ್ದ, ಮೂರು ಲೋಕದ ಸಂಪತ್ತನ್ನ ಮರಳಿ ಪಡೆದ, ಆ ನಾರಾಯಣ ಮಂತ್ರ ಅಂತ ಅನ್ನೋದು ಹೇಗೆ ಇದೆ ಅದನ್ನ ನನಗೆ ಹೇಳಿ. ಶಸ್ತ್ರ ಹಿಡಿದು ರಣರಂಗದಲ್ಲಿ ಎದುರಾದ ಶತ್ರುಗಳನ್ನ ಅಷ್ಟು ಸುರಕ್ಷಿತವಾಗಿ ಗೆಲ್ಲುವುದಕ್ಕೆ ಈ ವರ್ಮ, ಈ ಕವಚ ಹೇಗೆ ಸಹಾಯ ಮಾಡಿತು, ನನಗದನ್ನ ಬಿಡಿಸಿ ಹೇಳಿ. ಶಾರ್ಟ್ ಅಂಡ್ ಸ್ವೀಟ್ ಬೇಡ ನನಗೆ, ಡೀಪ್ ಅಂಡ್ ಸ್ಟ್ರೈಟ್ ಬೇಕು. ಹ್ಮ್ ಆಳದಲ್ಲಿರ್ಬೇಕು, ನೇರವಾಗಿರ್ಬೇಕು. ತುಂಬಾ ಆ ಬೇಜಾರಾಗುತ್ತೆ ಅಂತ ನೀವು ಅನ್ಕೋಬೇಡಿ. ನಾನು ಉಪವಾಸ ಕೂತದ್ದೇ ನಿಮ್ಮ ಆಹಾರವನ್ನೇ, ನಿಮ್ಮ ಏನು ಕಥೆ ಕೇಳುವುದನ್ನೇ ನಾನು ಆಹಾರವಾಗಿ ಕಥಾಹಾರನಾಗಿದ್ದೇನೆ. ನನಗೆ ಬೇರೆ ಜಡಾಹಾರ ಬೇಕಿಲ್ಲ. ಭಗವಂತನ ಕಥೆಯೇ ನನಗೆ ಅಮೃತ ರಸ. ಅದನ್ನು ಒಂದು ಅಮೃತ ಕುಡಿದ ಮೇಲೆ ಮತ್ತೆ ಹಸಿವಾಗುತ್ತಾ? ಇಲ್ಲ. ಆದ್ರಿಂದಾಗಿ ನನ್ನ ದೈಹಿಕ ಅಥವಾ ಮಾನಸಿಕ ಸ್ಥಿತಿಗಳ ಬಗ್ಗೆ ಇವನು ನಾರ್ಮಲ್ ಆಗಿದ್ದಾನೋ ಕಷ್ಟದಲ್ಲಿದ್ದಾನೋ ಅಂತೆಲ್ಲ ಚಿಂತನೆ ಮಾಡ್ಬೇಕಾಗಿಲ್ಲ. ನನಗೆ ಹೇಳಿ ಅಂತ ಹೇಳಿದಾಗ ಶುಕಾಚಾರ್ಯರು ಆ ಇಡೀ ವರ್ಮದ ಕಥೆಯನ್ನ, ವರ್ಮದ ಮಂತ್ರದ ಸ್ವರೂಪವನ್ನ ಹೇಳುತ್ತಾರೆ. ಅದು ಹೇಗೆ ಅಂತ ಅನ್ನೋದನ್ನ ಮತ್ತೆ ಈ ಹೈಕ ಮನಾಶೃಣು ತುಂಬಾ ಗಂಭೀರವಾಗಿ ಜಾಗ್ರತೆಯಿಂದ ಗಮನ ಇಟ್ಟು ಕೇಳು ಅಂತ ಮುಂದೆ ಹೇಳ್ತಾರೆ. ಆ ಮಂತ್ರದ ಅನುಸಂಧಾನವನ್ನ ಮತ್ತೆ ನಾಳೆಯ ಅನುಸಂಧಾನದಲ್ಲಿ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ನಿಶುತಃ ಸ್ವಭಾವಃ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಪಸ್ವಿನೋ ದಾನಪರಾ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಃ ಸುಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಬ್ರಹ್ಮಾರ್ಪಣಂ ಬ್ರಹ್ಮಹವಿಃ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಶ್ರೀ ಯೋ ಭೂಯಾತ್ ಅಧರ್ಮಸ್ಯ ಪರಾಭವಃ ಸದ್ಭಾವನಾ ತ್ರಾಣಭೃತಾಂ ಭೂಯಾದ್ ವಿಶ್ವಸ್ಯ ಮಂಗಲಂ. ಶ್ರೀಕೃಷ್ಣಾರ್ಪಣಮಸ್ತು.